ಯೋಜನೆ ಅವೈಜ್ಞಾನಿಕ ಪಾತ್ರ ಸಿದ್ದು ಸೌದಿ ಮುರುಗೇಶ್ ನಿರಾಣಿ ಅವರು ಕೇಳುತ್ತ ಹೇಳ್ರಿ ಸಿದ್ದು ಸೌದಿ ಮುರುಗೇಶ್ ನಿರಾಣಿ ಸಂದರ್ಭದಲ್ಲಿನೇ ಈಶ್ವರಪ್ಪನವರು ನೀರಾವರಿ ಮಂತ್ರಿಗಳಿದ್ರು ಎರಡ್ ಸಾವಿರದ ಆರನೇಷ್ವಲ್ಲಿ ಅವರೇ ಮಂಜೂರಿ ಕೊಟ್ಟಿರ್ತಕ್ಕಂಥ ಯೋಜನೆ ಅವೈಜ್ಞಾನಿಕ ಇತ್ತಾತ್ರ ನಂತರ ತದನಂತರ ದಿನಗಳಲ್ಲಿ ಹೊಸ ಹೊಸ ಸರ್ಕಾರಗಳು ಬಂದು ಈಗ ಹೆಂಗ್ ಎಂ ಬಿ ಮಾನ್ಯ ಶ್ರೀಕಾಂತ್ ಕುಲಕರ್ಣಿಯವರು ಒಂಬತ್ ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ತಯಾರು ಮಾಡಿದ್ರು ಆ ಯೋಜನೆಗೆ ಅವ್ರು ಒಪ್ಪಲಿಲ್ಲ ರದ್ದುಪಡಿಸಿದ್ರು ಇಪ್ಪತ್ತೈದು ನೂರು ಕೋಟಿ ರೂಪಾಯಿ ಯೋಜನೆಯನ್ನ ಗಾತ್ರವನ್ನು ತಯಾರು ಮಾಡಿ ತಮ್ಮ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸೌಕರ್ಯಗಳನ್ನು ಕೊಟ್ಟು ಇಡೀ ಜಿಲ್ಲೆಯ ಸಂಪೂರ್ಣ ನೀರಾವರಿ ಮಯವನ್ನ ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ ಎಂ ಬಿ ಪಾಟೀಲ್ ಸಂತದ ಸನ್ಮಾನ ಜಗದೀಶ್ ಗುಡ್ಕುಂಟಿ ಅವರೆ ನೀವು ರಾಜಕಾರಣ ಮಾಡ್ಕೊಂಡು ಬಂದಿದ್ರೆ ರಾಜಕಾರಣದ ಅನುಭವ ನಿಮಗೆ ಏನಾದ್ರು ಇದ್ರೆ ಹಿಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಜನತೆಯ ಬಗ್ಗೆ ನಿಮಗೆ ಏನಾದ್ರೂ ತೊಂದರೆ ಕಷ್ಟ ನಷ್ಟ ಗೊತ್ತಿದ್ರೆ ಆವತ್ತಿನ ದಿನಮಾನಗಳಲ್ಲಿ ಇರತಕ್ಕಂಥ ಶಾಸಕರುಗಳಿಗೆ ಆವತ್ತಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಸಚಿವರುಗಳಿಗೆ ನೀವು ಮನವರಿಕೆ ಮಾಡಿ ಕೊಡಬಹುದಾಗಿತ್ತು ಅವ್ರ ಇಂಜಿನಿಯರ್ ಆಗಿ ಮನವರಿಕೆ ಮಾಡಿ ಕೊಡಬಹುದಾಗಿತ್ತು ಈ ಯೋಜನೆ ಸಕ್ಸಸ್ ಆಗೋದಿಲ್ಲ ಇದನ್ನು ಕೈ ಬಿಡಿ ಇದನ್ನು ಪ್ರತ್ಯೇಕವಾಗಿ ಒಂದು ಯೋಜನೆಯನ್ನು ಮಾಡಿಕೊಡಿ ಅಂತಕ್ಕಂಥ ಯೋಜನೆಯನ್ನ ಅವರು ಸಲಹೆಯನ್ನು ಕೊಡಬಹುದಾಗಿತ್ತು ಯಾಕೆ ಕೊಡ್ಲಿಲ್ಲ ಈಗ ನೀವು ಶಾಸಕರಾದ ನಂತರನೇ ಇದು ಅವೈಜ್ಞಾನಿಕ ಯೋಜನೆ ಯಾಕಂತೀರಿ ನೀವು ಶಾಸಕರಾದ ನಂತರನೇ ಅವೈಜ್ಞಾನಿಕ ಆಯ್ತಾ ಮೊದಲು ಇದು ವೈಜ್ಞಾನಿಕ ಇರ್ಲಿಲ್ಲವಾ ಇದು ಆವತ್ತಿನ ಸಂದರ್ಭದಲ್ಲಿ ಈಶ್ವರಪ್ಪನವರೇ ಮುಖ್ಯಮಂತ್ರಿ ನೀರಾವರಿ ಮಂತ್ರಿಗಳಿದ್ದಲ್ಲ ಸಿದ್ದು ಸೌದಿ ಕ್ಷೇತ್ರ ಶಾಸಕರು ಮುರುಗೇಶ್ ರಾಣಿ ಪಕ್ಕದ ಕ್ಷೇತ್ರ ಶಾಸಕರು ಬಿಡಿ ಕ್ಷೇತ್ರ ಕ್ಷೇತ್ರ ಶಾಸಕರು ಆ ಅವಧಿಯಲ್ಲಿ ನಿಮಗೆ ಏನಾಗಿತ್ತು ಇದು ಅವೈಜ್ಞಾನಿಕ ಆಗ್ತದೆ ರಾಣಿಯವರೇ ಅವೈಜ್ಞಾನಿಕ ವ್ಯವಸ್ಥೆ ಯೋಜನೆ ಆಗ್ತದೆ ಸಿದ್ದು ಸವದಿ ಅವರೇ ಇದು ಬೇಡ ಅಲ್ಲಿ ನೀರು ಬಂದು ಮಂದ್ ಮುಟ್ಟು ನಾವು ತಯಾರಾಣ ಹಾಕ್ತೀವಿ ನಮಗೆ ನೀರು ಸಿಗೋದಿಲ್ಲ ನಮ್ಮ ರೈತರ ಭೂಮಿಗಳಿಗೆ ನೀರು ಕೊಡ್ತೇವೆ ಅಂತಕ್ಕಂಥ ಹೆಸರಷ್ಟೇ ಆಗ್ತದೆ ಆದ್ರೆ ಭೂಮಿ ನೀರು ಉಣ್ಣೋದಿಲ್ಲ ಇದಕ್ಕೆ ಅವೈಜ್ಞಾನಿಕ ಯೋಜನೆ ಆಗ್ತದ ಈ ಯೋಜನೆಯನ್ನು ಕೈ ಬಿಟ್ಟು ಆ ಕರಿ ಮಸೂದೆ ಕೆಲಸ ಬಿಟ್ಟು ನಮ್ಮಲ್ಲಿ ತುರ್ಚಿ ತುಂಗಾಳ್ ತುರ್ಚಿ ಮಧ್ಯದಲ್ಲಿ ಒಂದು ಹಾಕೊಂಡು ಹಾಕೊಂಡೋಗಿ ನಮ್ದೇ ಒಂದು ಪಂಪ್ ಅನ್ನ ಕುಣಿಸಿ ಒಂದು ಸಪ್ರೇಟ್ ಮಾಡೋಣ ಸೂಚನೆ ಸಲಹೆಗಳನ್ನು ಯಾಕೆ ಕೊಡ್ಲಿಲ್ಲ ನೀವು ಅವಾಗ ಮಲ್ಕೊಂಡಿದ್ದೀರಾ ಅವ ರಾಜಕೀಯ ಬಗ್ಗೆ ನಿಮ್ಗೆ ಆಸಕ್ತಿ ಇರಲಿಲ್ಲವಾ ಅವಾಗ ನೀವು ರಾಜಕಾರಣದಲ್ಲಿ ಇದ್ದಿರ್ಲಿಲ್ಲವಾ ಯಾವುದೇ ಪಕ್ಷದಲ್ಲಿ ರೈತರು ಹಿತ ಬಯಸಕ್ಕ ಮಾತನಾಡ್ತಿರಲಿಲ್ಲ ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ ಬಗ್ಗೆ ತಾವು ಮಾತನಾಡ್ತಿರಲಿಲ್ಲ ತಾವು ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ತಾ ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ನಾನು ರೈತರ ಪರವಾಗಿ ಧ್ವನಿ ಎತ್ತಿ ಎಲ್ಲಿ ಬೇಕಾದಲ್ಲಿ ಆದ್ರೂ ಹೊರಸಾಗ ಪ್ರಯತ್ನ ಮಾಡ್ತೇತಿರಲಿಲ್ಲ ಈಗ ಮತ್ತ ನೀವು ರೈತರ ಬಗ್ಗೆ ಕಾಳಜಿ ಮತ್ತು ಕಳ್ಕಳಿ ಸುಮಾರು ವರ್ಷಗಳ ಹಿಂದೆ ಹೋಗಿತ್ತು ನಿಮ್ಮ ರೈತರ ಬಗ್ಗೆ ಇರ್ತಕ್ಕಂಥ ಕಳ್ಕಳಿ ಮತ್ತು ಕಾಳಜಿ ಅವತ್ತಿನ ರಾಜಕಾರಣಿತ್ತು ನೀವು ರಾಜಕಾರಣಕ್ಕೆ ಬಂದ ಎಷ್ಟು ವರ್ಷ ಆಯ್ತು ರಾಜಕಾರಣಕ್ಕೆ ಬಂದ ನಂತರ ಮಾಡಿರ್ತಕ್ಕಂಥ ಸಾಧನೆಗಳೇನು ಅಕ್ಕಿ ಸಕ್ಕರೆ ರೊಕ್ಕ ಕೊಡುವ ಅಷ್ಟೇ ಸಾಧನೆನಾ ಹಾಗಿದ್ರೆ ದಾನಸೂರ್ ಕರ್ಣ ಅನ್ನುವಂಥದ್ದು ಶಬ್ದ ನಿಮ್ಗೆ ಅನ್ವಯಿಸುವುದಿಲ್ಲ ಯಾಕಂತಂದ್ರೆ ನೀವು ಮಾಡುವಂತ ದಾನ ಧರ್ಮದ ಹಿಂದೆ ನಿಮ್ಗೆ ದೊಡ್ಡ ಒಂದು ಕನಸಿತ್ತು ನಾನು ಧರ್ಮ ಧರ್ಮ ದಾನ ಧರ್ಮ ಮಾಡಿ ಈ ಕ್ಷೇತ್ರದ ಜನತೆಯನ್ನ ಮರಳು ಮಾಡಿ ಒಮ್ಮಿಲ್ಲ ಒಂದಿನ ಶಾಸಕರಾಗಬೇಕು ಅಂತಕ್ಕಂಥ ಅಪೇಕ್ಷೆ ಇತ್ತು ನಮ್ದು ಅಷ್ಟೇ ಕ್ಷೇತ್ರದ ಜನತೆ ಸೇವೆ ಮಾಡುವಂತ ಅಪೇಕ್ಷೆ ತಮಗಿಲ್ಲ ಹಿಂದಿನ ರಾಜಕೀಯ ಅನುಭವದ ಇತಿಹಾಸವೂ ತಮ್ಗೆ ಗೊತ್ತಿಲ್ಲ ಅಲ್ಲಿ ಅವರ ಅಪ್ರಜ್ಞಾವಂತಿಕೆ ಎತ್ತಿ ತೋರಿಸ್ತಾ ಇದೆ ಅಪ್ರಭುತ್ವತೆ ಎತ್ತಿ ತೋರಿಸ್ತಾ ಇದೆ ಅನುಭವದ ಕೊರತೆ ಎದ್ದು ತೋರಿಸ್ತಾ ಇದೆ ಮತ್ತು ಅವೈಜ್ಞಾನಿಕ ವ್ಯವಸ್ಥೆ ಎದ್ದು ಕಾಣ್ತಾ ಇದೆ ಕ್ಷೇತ್ರದ ಶಾಸಕರಾಗಿ ಮಾಡತಕ್ಕಂಥ ಕೆಲಸಗಳನ್ನು ಸಕಾಲಕ್ಕೆ ಸರಿಯಾಗಿ ಮಾಡದೆ ಹೋದರೆ ಯಾವ ಪುರುಷಾರ್ಥಕ್ಕಾಗಿ ಶಾಸಕರಾಗಿರಬೇಕು ತಕ್ಷಣದಿಂದ ಅಧಿಕಾರಿಗಳ ಸಭೆಯನ್ನು ಕರೆದು ಕೇವಲ ಎರಡು ಮೂರು ದಿನಗಳಲ್ಲಿ ಪ್ರಾರಂಭಿಸ್ತೇನೆ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆಯನ್ನು ನಾನು ಮಾಡಿದ್ದೆ ಆದರೆ ಅವರು ಬಳಸ್ತಕ್ಕಂಥ ಪದ ಬಳಸ್ತಕ್ಕಂಥ ಶಬ್ದ ಮತ್ತು ಅವರು ಹತಾಶೆಯರಾಗಿ ಮಾತನಾಡ್ತಕ್ಕಂಥ ಶಬ್ದದ ರೀತಿ ನೋಡಿದಾಗ ಅವ್ರೆಲ್ಲೋ ಒಂದು ಕಡೆ ನಾನು ಯಾಕೆ ಶಾಸಕನಾದೆಪ್ಪ ಅನ್ನುವಂಥ ಪಶ್ಚಾತ್ತಾಪವನ್ನು ಪಡ್ಲಿಕ್ಕೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಅನ್ನುವಂಥ ಮಾತನ್ನು ಪಕ್ಷಾಂತರಿ ಅಂದ್ರೆ ಅವ್ರ ಅರ್ಥರ ಯಾಕೋದಕ್ಕೆ ಗೊತ್ತು ಆಯ್ತು ನಿಮಗೆಲ್ಲೋ ಪಕ್ಷಾಂತರಿ ಅದು ಎದಕ್ಕಂತ ಪಕ್ಷಾಂತರಿಯ ತಂದ್ರೆ ಈ ಪಕ್ಷದಲ್ಲಿ ಗೆದ್ದು ಈ ಪಕ್ಷದಲ್ಲಿ ಗೆದ್ದು ಇನ್ನೊಂದು ಪಕ್ಷಕ್ಕೆ ನಾನು ಹೋದದ್ದೇ ಪಕ್ಷಾಂತರ ನೀವು ನನ್ನ ಸಾಲಿಗೆ ಹೆಸರ ನಿಮ್ಗೆ ನಾನು ತರಬೇತಿ ಅನ್ಕೊಡ್ತೇನೆ ನಿಮ್ಗೆ ರಾಜಕೀಯ ತರಬೇತಿ ಅನ್ಕೊಡ್ತೇನೆ ನಾನು ರಾಜಕೀಯ ಸಾಲಿಗೆ ನಿಮ್ ಹಚ್ಚಿ ನಿಮ್ಗೆ ರಾಜಕೀಯ ತರಬೇತಿ ಅನ್ಕೊಡ್ತೀನಿ ಪಕ್ಷಾಂತರ ಅಂದ್ರೆ ಅರ್ಥ ಏನು ಈ ಪಕ್ಷದಲ್ಲಿ ಗೆದ್ದು ಇನ್ನೊಂದು ಪಕ್ಷಕ್ಕೆ ಹಾರಿ ಹೋದ್ರೆ ಅದಕ್ಕೆ ಪಕ್ಷಾಂತರ ಅಂತ ಕರಿತೀರಿ ನಿಮ್ಮ ಹೋರಾಟ ಏನು ನೀವು ಮಾಡಿದ ಸಾಧನೆ ಏನು ಇವತ್ತು ನನ್ನ ಪ್ರಸನ್ನ ಮಾಡ್ತೀರಿ ನಾನು ಪ್ರಶ್ನೆ ಮಾಡ್ತಿರ್ತಾವೆ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಕೇಳ್ತೀರಿ ಸಮಾಜಕ್ಕೆ ನಾನು ಕೊಟ್ಟಿರ್ತಕ್ಕಂಥದ್ದು ನೀವು ನೂರು ವರ್ಷ ಆದರೂ ಕೊಡ್ಲಿಕ್ಕೆ ಆಗೋದಿಲ್ಲ ಅಷ್ಟೊಂದು ಕಾಣಿಕೆಯನ್ನು ನನ್ನ ಜೀವನದ ಉದ್ದಕ್ಕೂ ಯಾವುದೇ ಅಧಿಕಾರ ಹುದ್ದೆ ಯಾವುದೇ ಇರಲಾರ್ದೇ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥ ನಾನು ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ ಶ್ರೀಮಂತರ ಮಗನೂ ಅಲ್ಲ ಶಾಸಕರ ಮಗನೂ ಅಲ್ಲ ಒಬ್ಬ ಕಟ್ಟ ಕಡೆಯ ಬಡ ರೈತನ ಮಗ ನಾನು ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ನಾನು ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ನನ್ನ ಹೋರಾಟ ವೇದಿಕೆ ಕಾರಣ ಏನು ಹೋರಾಟ ನಿಮ್ಮದು ಇವತ್ತು ನನ್ನ ಸಾಧನೆ ತಾವು ಕೇಳ್ತೀರಿ ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಾನು ಯಾರು ಒಬ್ಬ ರೈತ ಒಬ್ಬ ರೈತನ ಮಗ ಒಬ್ಬ ರೈತ ಪರ ಧನ ಎತ್ತುವಂತ ಹೋರಾಟಗಾರ ನನ್ನ ಸಾಧನೆ ಕೇಳ್ತೀರಿ ನಿಮ್ಮ ನಾಚಿಕೆ ಆಗೋದು ನಿಮ್ ಜನ್ಮಕ್ಕೆ ನೀವು ಶಾಸಕರಾಗಿ ನಿಮ್ಮ ಸಾಧನೆ ನಾವು ಕೇಳ್ಬೇಕು ಏನ್ ಶಾಸಕರೇ ನಿಮ್ಮ ಸಾಧನೆ ನಾವು ಕೇಳ್ಬೇಕು ನಿಮ್ಮ ಒಬ್ಬ ಸಾಮಾನ್ಯ ಮನುಷ್ಯನ ಕೇಳ್ತೀರ ನೀವು ನಮ್ಮ ಸಾಧನೆ ನಾಸಿಗೆ ಬರಲಿಲ್ವ ಈ ಶಬ್ದ ಕೇಳಲಿಕ್ಕೆ ಏನಾದರೂ ನಿಮ್ಮ ಹತ್ರ ಏನಾದರೂ ತಿಳುವಳಿಕೆ ಅದರ ವಿಚಾರ ಆಲೋಚನೆ ಏನಾದ್ರೂ ಇದೆಯಾ ನೀವು ಅಧಿಕಾರದ ದುರಾಶೆಗಾಗಿ ನೀವು ಪಕ್ಷವನ್ನು ಕಾಂಗ್ರೆಸ್ ಪಕ್ಷವನ್ನು ಕೊಟ್ಟು ಪಕ್ಷೇತರಾಗಿ ಸ್ಪರ್ಧೆ ಮಾಡಿ ಅಧಿಕಾರದ ಹಪಾಪಿಗಾಗಿ ಹಣ ಸುರಿವಿ ಸೋತಿಸುವ ನಿಮ್ಮ ಕ್ರಾ ಕಾರ್ಖಾನೆ ಪ್ರಾರಂಭವಾಗಿ ಕೇವಲ ಇಪ್ಪತ್ತೊಂದ ವರ್ಷ ಆಯಿತು ಇಪ್ಪತ್ತು ವರ್ಷ ಒಂದು ವರ್ಷದಲ್ಲಿ ಈ ನಿಮ್ಮ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಒಬ್ಬ ಸದಸ್ಯನಾಗಿ ಕಾರ್ಯವನ್ನು ಪ್ರಾರಂಭ ಮಾಡಿದೆ ಇದಕ್ಕಿಂತ ಪೂರ್ವದ ಎಲ್ಲಿದ್ರು ಗೊತ್ತಿಲ್ಲ ನಿಮ್ಮ ಇತಿಹಾಸವನ್ನು ನಾನು ಹೇಳಿಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ ದಿವಂಗತ ಬಿ ಎ ದೇಸಾಯಿ ಅವರು ಜಿ ಎಸ್ ಬಾಗಲಕುಟಿಲ್ ಹೇಳಿರ್ತಕ್ಕಂತ ಶಬ್ದುಂಟೆ ಅವರೇ ನೀವು ಇಲ್ಲಿ ಗಿಡಗಂಟೆ ಆಗಿದ್ದೀರ ನನಗೆ ನಾರಾಯಕ ನೀವು ನಾಲಯರು ಕರೆದು ಚರ್ಚೆ ಮಾಡಿ ತೀರ್ಮಾನ ಆಯಿತು ತದನಂತರ ಗುರುಗುಂಟಿ ಅವ್ರನ್ನ ಕರೆದು ಚರ್ಚೆ ಮಾಡಿ ನಿಮ್ಗೆ ಹೆಸರು ಹೇಳಿದ ಎಲ್ಲ ನಾಯಕರು ಸೇರಿ ಅವ್ರಿಗೆ ಸೇರ್ ಬಂಡವಾಳವನ್ನು ಕಲೆಕ್ಟ್ ಮಾಡ್ತಾರೆ ಇವರು ಪೆಟ್ರಾನ್ ಮೆಂಬರ್ ಅಂತ ಎರಡು ಲಕ್ಷ ರೂಪಾಯಿ ಸೇರ್ ಕಲೆಕ್ಟ್ ಮಾಡಿದ್ರು ಪೆಟ್ರಾನ್ ಮೆಂಬರ್ ಪೆಟ್ರಾನ್ ಅಂದ್ರೆ ಅಜೀವ ಸದಸ್ಯರು ಅಂತ ಅದಕ್ಕೆ ಕರೀತಿದ್ರು ಅಜೀವ ಸದಸ್ಯರು ಅಂತ ಕರೀತಿದ್ದರು ಆ ಸಂದರ್ಭದಲ್ಲಿ ವಿಶೇಷವಾಗಿ ಶ್ರಮ ಹಾಕಿರ್ತಕ್ಕಂಥವ್ರು ನಾನು ಒಬ್ಬ ನಾನು ಒಬ್ಬ ಹೀಗಾಗಿ ಕಂದಾಯ ಮಂತ್ರಿ ರಮೇಶ್ ಜಿಗ್ಜಿನಿ ಅವರು ಸಂದರ್ಭದಲ್ಲಿ ಇವರಿಗೆ ಭೂಮಿಯನ್ನು ಕೊಟ್ಟಿರ್ತಕ್ಕಂಥವ್ರು ರಮೇಶ್ ಜಿಗ್ಜಿನಿಗೇನು ಅಂತದನ್ನು ಮರಿಬಾರದು ರಮೇಶ್ ಜಿಗಿಂಗಿ ಅವರು ಮರಿಬಾರ್ದು ಅಂದಿನಿಂದ ನೀವು ಇಲ್ಲಿ ಜಂಫಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ನೀವು ಜಗದೀಶ್ ಹುಡುಗುಂಟಿ ಎನ್ನುವಂತಹ ವಿಷಯ ಪ್ರಸ್ತಾಪ ಆಗಿ ಪ್ರಚಾರ ಆಗಲಿಕ್ಕೆ ಪ್ರಾರಂಭವಾಯಿತು ಆದರೆ ನಿಮ್ಮ ನುಡಿಮುತ್ತುಗಳಿಂದ ಬಂದಿರತಕ್ಕಂತಹ ಈ ರೈತ ಮುಖಂಡ ಘೋಷಿತ ರೈತ ಮುಖಂಡ ಅನ್ನುವಂತ ಭಾಷೆಗಳ ಶಬ್ದದ ರೀತಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಬಯಸ್ತೇನೆ ಜಗದೀಶ್ ಗುಡಗುಂಟೆ ಸಾಹೇಬ್ರವರೇ ಇಲ್ಲಿ ಒಂದು ಪದವನ್ನು ಹಾಕಲಿಕ್ಕೆ ಬಯಸ್ತೇನೆ ನಾನಾಯಕ್ ಜಗದೀಶ್ ಗುಡಗುಂಟೆ ಸಾಹೇಬ್ರವ್ರೆ ನಾನು ಸ್ವಯಂ ಘೋಷಿತ ರೈತ ಮುಖಂಡನಲ್ಲ ನಾನು ಸ್ವಯಂ ಘೋಷಿತ ರೈತ ಮುಖಂಡನಲ್ಲ ನಾನು ಹುಟ್ಟನಿಂದಲೂ ಹೋರಾಟ ಮಾಡ್ತಾ ಬಂದಿರತಕ್ಕಂತ ಒಬ್ಬ ರೈತ ಮುಖಂಡ ಹುಟ್ಟನಿಂದಲೂ ಕೃಷ್ಣಾ ನದಿಯಲ್ಲಿ ನೀರು ಹೋಗ್ತಿದ್ದು ನೀವೆಲ್ಲ ಚಿಕ್ಕವ್ರವ